ಬಂಧುಗಳೇ, ಸಿದ್ದೇಶ್ವರ ಬೆಟ್ಟದ ಸುಂದರವಾದ ಪ್ರಕೃತಿಯ ವಿಡಿಯೋ ವೀಕ್ಷಣೆಗಳು ಭಕ್ತಾದಿಗಳಿಗೆ ದೊರಕ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಮೇಲ್ಭಾಗದಲ್ಲಿದ್ದೀನಿ. ಸೊ ಸಿದ್ದೇಶ್ವರ ಬೆಟ್ಟದ ಮೇಲ್ಭಾಗಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ರಸ್ತೆ ರಸ್ತೆ ಇದೆ ಕಣ್ರಿ. ನಾವು ಮಧುನಹಳ್ಳಿಯಿಂದ ಸೊ ಕೊಳ್ಳೇಗಾಲದಿಂದ ಒಂದ್ ಸ್ವಲ್ಪ ಮುಂದಕ್ಕೆ ಪ್ರವೇಶ ಮಾಡಿದ್ರೆ ಸಿದ್ದೇನ್ಪುರ ಸಿಗುತ್ತೆ. ಸಿದ್ದೇನ್ಪುರದಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೆ ಸೊ ನಮಗೆ ಈ ಒಂದು ಸಿದ್ದೇಶ್ವರ ಬೆಟ್ಟ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ, ಬಹಳ ಎದ್ದು ಕಾಣಿಸ್ತದೆ. ಸೊ ಬಸ್ನಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಕಾರ್ನಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಬೈಕ್ನಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಸಿದ್ದೇಶ್ವರ ಬೆಟ್ಟ ಬಹಳ ಅದ್ಭುತವಾಗಿ ಕಾಣಿಸ್ತದೆ. ಕೊಳ್ಳೇಗಾಲದಿಂದ ಸ್ವಲ್ಪ ಮುಂದೆ ಬಂದ್ರೆ, ಸೊ ಸಿದ್ದೇನ್ಪುರದಿಂದ ಸ್ವಲ್ಪ ಮುಂದೆ ಬಂದ್ರೆ ಸೊ ಆ ರಸ್ತೆಯ ಮಾರ್ಗವಾಗಿ ನಮಗೆ ಬಹಳ ಅಲ್ಟಿಮೇಟ್ ಆಗಿ ಒಂದು ಬೆಟ್ಟ ಕಾಣಿಸುತ್ತೆ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ಆ ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ. ಸೊ ಇಲ್ಲಿ ಒಂದು ವಿಶೇಷ ಸೂಚನೆಯನ್ನ ತಿಳಿಸ್ತಾ ಇದ್ದೀನಿ. ದ್ವಿಚಕ್ರ ವಾಹನದ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸೊ ಹೆಚ್ಚು ಹುಡುಗರೇ ಆಗಿರಪ್ಪ, ಹುಡುಗ ಹುಡುಗಿ ಯಾವುದೇ ಕಾರಣಕ್ಕೂ ಬರಕ್ ಹೋಗ್ಬೇಡಿ ಈ ಕ್ಷೇತ್ರಕ್ಕೆ. ಸೊ ಯಾಕಂದ್ರೆ ಆ ಇಲ್ಲಿ ಸೇಫ್ಟಿ ಇಲ್ಲ. ಯಾಕಂದ್ರೆ ಸೇಫ್ಟಿ ಇಲ್ಲ ಅಂದ್ರೆ ಎಲ್ಲಾ ಸಂದರ್ಭದಲ್ಲೂ ಭಕ್ತಾದಿಗಳು ಆಗಮಿಸೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಕ್ಷೇತ್ರದ ಮೇಲ್ಭಾಗಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ದಯಮಾಡಿ ದಯಮಾಡಿ ಒಂದು ಬ್ಯಾಚ್ ಒಂದು ಬ್ಯಾಚ್ ಆಗಮಿಸಿದ್ರೆ ಏನೂ ತೊಂದರೆ ಇಲ್ಲ. ಹೇಳಕ್ಕಾಗಲ್ಲ, ಇದೊಂದು ಬೆಟ್ಟ ಗುಡ್ಡದ ಪ್ರದೇಶ, ಇಲ್ಲಿ ಯಾವುದೇ ಸಹ ಯಾವುದೇ ತರಹದ ಭದ್ರತೆಗಳಿಲ್ಲ. ಇದಿಷ್ಟು ಹೇಳಬಲ್ಲೆ. ಮುಂದೆ ಏನಾದ್ರು ಸಮಸ್ಯೆಗಳು ಆದ್ರೂ ಆಗ್ಬೋದು, ಪ್ರಾಣಿಗಳಿಂದ ಅಪಾಯ ಆಗ್ಬೋದು, ಇಲ್ಲ ಮನುಷ್ಯ ಪ್ರಾಣಿಯಿಂದನೇ ಅಪಾಯಗಳಾಗ್ಬೋದು, ಸಮಸ್ಯೆಗಳು ಉಂಟಾಗ್ಬೋದು. ಆದ್ದರಿಂದ ದಯವಿಟ್ಟು ಮುಂಜಾಗ್ರತೆ ಕ್ರಮ ತಗೊಳ್ಳಿ. ಸೊ ಹುಡುಗ ಹುಡುಗಿರಂತೂ ಯಾವುದೇ ಕಾರಣಕ್ಕೂ ಈ ಕ್ಷೇತ್ರಕ್ಕೆ ಆಗಮಿಸಬೇಡಿ. ಸೊ ಜನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದಲ್ಲಿ ತಾವು ಸಹ ಆಗಮಿಸ್ಬೋದು. ಸೊ ಇದು ಒಂದು ಮುಂಜಾಗ್ರತೆಯ ಕ್ರಮವನ್ನು ತಿಳಿಸ್ತಿದ್ದೀನಿ. ಸೊ ಈಗಾಗಲೇ ಸಿದ್ದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಮಾರ್ಗವನ್ನು ಸಹ ತಿಳಿಸಿದ್ದೀನಿ. ಸಿದ್ದೇಶ್ವರ ಬೆಟ್ಟದ ಆ ಏನು ಈ ಒಂದು ಸಿದ್ದಪ್ಪನ ದರ್ಶನವನ್ನು ಸಹ ಆದಷ್ಟು ಬೇಗ ತೋರ್ಪಡಿಸ್ತೀನಿ. ಸೊ ಭಕ್ತಾದಿಗಳು ನಿರೀಕ್ಷಿಸಿ ಸಿದ್ದೇಶ್ವರರ ದರ್ಶನವನ್ನ ಪಡೆದು ಪುನೀತರಾಗಿ ಅಂತ ಹೇಳ್ತಾ, ಸೊ ಮತ್ತೆ ಸ್ವಲ್ಪ ಮೇಲ್ಭಾಗಕ್ಕೆ ಹೋಗ್ತೀನಿ. ಈ ಒಂದು ಕ್ಷೇತ್ರದ ಮತ್ತಷ್ಟು ವಿಡಿಯೋ ವೀಕ್ಷಣೆಯನ್ನ, ಸುಂದರವಾದ ಪ್ರಕೃತಿಯನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಸುಂದರವಾದ ಪ್ರಕೃತಿಯ ತಾಣದ ವೀಕ್ಷಣೆಗಳು ದೊರಕ್ತಾ ಇದೆ. ರಸ್ತೆ ಇನ್ನೂ ಸಂಪೂರ್ಣಗೊಂಡಿಲ್ಲ, ಕಾರ್ ಆಗಮಿಸಲು ಸಾಧ್ಯವಾಗಲ್ಲ. ಯಾಕಂದ್ರೆ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಸ್ವಲ್ಪ ಆಚೀಚೆ ರಸ್ತೆಗಳು ವ್ಯತ್ಯಾಸಗಳಾಗಿದೆ.
ಬಂಧುಗಳೇ, ಇಂದು ಸಿದ್ದೇಶ್ವರ ಬೆಟ್ಟಕ್ಕೆ ಆಗಮಿಸಿದ್ದೀವಿ. ಸಿದ್ದೇಶ್ವರ ಬೆಟ್ಟ ಸಂಬಂಧಿತ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹಾಗೆ ಇನ್ನೂ ಸಹ ಸ್ವಲ್ಪ ಮಾಹಿತಿ ನೀಡ್ತೀನಿ. ಸಿದ್ದೇಶ್ವರ ಬೆಟ್ಟ, ಸಿದ್ದೇಶ್ವರರ ದರ್ಶನವೂ ಸಹ ನಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ಯಾವನೊಬ್ಬ ಪುಣ್ಯಾತ್ಮ ಒಂದು ಕಮೆಂಟ್ ಹಾಕಿದ, ಹೆಂಗಿತ್ತು ಗೊತ್ತಾ ಅದು? ನಾವು ಏನು ನೋಡಿ ಸಹಿಸ್ಕೊಳ್ಳಲ್ಲ, ಹೊಟ್ಟೆ ಉರ್ಕೊಂಡೇ ಇರ್ತೀವಿ ಅನ್ನಂಗಿತ್ತು. ಸೊ ನೀನು ಸುಂದರವಾದ ಪ್ರಕೃತಿ ತೋರಿಸುವೆ ಅಂತೆ, ಮೊದಲು ವಿಡಿಯೋ ತೋರ್ಸ ಮರಯ್ಯ ಅಂತ ಹಾಕಿದ. ಸೊ ಲೈಕು ಕಮೆಂಟ್ ಆಮೇಲೆ ಕೇಳವೆ, ಫಸ್ಟ್ ವಿಡಿಯೋ ತೋರ್ಸು ಅಂತ ಹಾಕಿದ. ಲೈಕ್ ಕೇಳೋದು ನಮ್ಮ ಧರ್ಮ ಕಣ್ಣನ ಕೇಳ್ತೀವಿ, ನೀನು ಲೈಕ್ ಕೊಟ್ರೆ ಕೊಡು, ಇಲ್ಲ ಬೇಡ. ಅದಕ್ಕೆ ಯಾಕಣ್ಣ ಸೊ ಬೇಡದೇ ಇರೋ ಕಮೆಂಟ್ ಹಾಕ್ತೀಯಾ? ಹೋಲಿ ಬಿಡೋಣ, ಆಯ್ತು, ಏನಾರು ಹಾಕೋಣ, ಆಯ್ತು, ನಿನ್ನ ಇಷ್ಟ ಬಂದ ಅದಾರು ಕಮೆಂಟ್ ಆಗ್ತಿಲ್ಲ, ಸಾಕು ಬಿಡೋಣ, ಸಂತೋಷ. ಸೊ ಸಿದ್ದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದ ಆ ಮಹತ್ವವನ್ನ ತಿಳಿಸ್ತೀನಿ. ಈ ಒಂದು ಸಿದ್ದೇಶ್ವರ ಬೆಟ್ಟದ ಸುತ್ತಮುತ್ತಲಿನ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಇಲ್ಲಿ ಮಲೆ ಮಹದೇಶ್ವರರ ಸುಂದರವಾದ ಗಾಯನವನ್ನ ಹಾಕಿದ್ದಾರೆ. ಸೊ ನಮ್ಮ ರಾಹುಲ ಮೇಲ್ಕ್ ಹೋಗ್ಬಿಟ್ಟಿದ್ದಾನೆ. ಸೊ ಭಕ್ತಾದಿಗಳ ಒಂದು ಸಹಕಾರ ಇದು. ಸೊ ಈ ತರ ಒಂದು ಸಡ್ಗಳನ್ನೆಲ್ಲ ಮಾಡಿದ್ದಾರೆ. ಶ್ರೀ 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 ಗುರು ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ, the doctor S ರಾಮೇಗೌಡರ ಸ್ಮರಣಾರ್ಥ ತಂಗುದಾಣ, ಕೊಡುಗೆ ಶ್ರೀಮತಿ ಸುಶೀಲಾ ರಾಮೇಗೌಡ ಮತ್ತು ಕುಟುಂಬದವರು, ವಂಡ್ರಬಾಳು. ನೋಡಿ, ವಂಡ್ರಬಾಳ್ನ ಗ್ರಾಮಸ್ಥರು ಒಂದು ನಿಜಕ್ಕೂ ಆ ನೆನ್ಸ್ಕೊಬೇಕು, ಈ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆನ ನೆನ್ಸ್ಕೊಳ್ಬೇಕು. ಆ ತರದ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಮುಂದಿನ ಬಾರಿ ಭಕ್ತಾದಿಗಳು, ಅನುಕೂಲ ಇರ್ತಕ್ಕಂಥ ಭಕ್ತಾದಿಗಳು, ಅದರಲ್ಲೂ ಸಿದ್ದೇಶ್ವರ ದೇವರ ವಂಶಸ್ಥರು, ಸೊ ಸಿದ್ದೇಶ್ವರ ದೇವರ ಆ ಮನೆ ದೇವರನ್ನ ಪೂಜಿಸ್ತಕ್ಕಂಥವ್ರು ದಯವಿಟ್ಟು ಈ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಕೈಲಾದಂತಹ ಕೊಡುಗೆಗಳನ್ನು ನೀಡಿ. ಹಣನ ಹೊತ್ಕೊಂಡೋಗಿ ಏನು ಮಾಡಲ್ಲ ನಾವು. ಹಣ ಇರ್ತಕ್ಕಂಥವ್ರು ಮಾಡಿಯಪ್ಪ, ಹಣ ಇಲ್ದಿದ್ದವ್ರು ಬೇಡ. ಹಣ ಇಲ್ದಿದ್ದವ್ರು ಹಣ ಮಾಡಿ, ಹಣ ಇರೋರು ಬಂದು ಇಲ್ಲಿ ದೇವ್ರ ಸನ್ನಿಧಿಗೆ ನಿಮ್ಮ ಕೈಲಾದ ಸಹಕಾರನೂ ನೀಡಿ. ಸೊ ಇಷ್ಟು ಹೇಳ್ತಿದ್ದೀನಿ ಸುಮ್ಮನೆ ನಂದೊಂದು ಮನವಿಯಪ್ಪ, ಅದನ್ನೆಲ್ಲ ನೀ ಯಾಕೆ ಕೇಳಿದೆ ಅಂದ್ರೆ ನಾನೇನು ಮಾತಾಡೋಕ್ಕಾಗಲ್ಲ. ಸೊ ಇಲ್ಲಿ ಒಂದು ಕೊಳದ ವೀಕ್ಷಣೆ ಪಡಿಬಹುದು. ಸೊ ಇಲ್ಲಿ ಒಂದು ಕೊಳ ಇದೆ, ಬಹಳ ಅದ್ಭುತವಾಗಿದೆ. ಸೊ ಒಂದು ರಿಯರ್ ಕ್ಯಾಮ್ರಾ ಕೊಟ್ಟು ತೋರಿಸ್ತೀನಿ. ಸುತ್ತಮುತ್ತ ಸುಂದರವಾದ ಪುಣ್ಯಕ್ಷೇತ್ರದ ದರ್ಶನವನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ. ಸೊ ನಾನೊಂದು ಟೈಮಲ್ಲಿ ಇಲ್ಲಿ ಎಲ್ಲ ಆಗಮಿಸ್ತಾ ಇದೆ. ಸೊ ಇತ್ತೀಚೆಗೆ ಬರೋದನ್ನ ಬಿಟ್ಬಿಟ್ಟೆ, ಅದು ಏನಂತ ಗೊತ್ತಿಲ್ಲ ಇತ್ತೀಚೆಗೆ. ಸೊ ಈ ಕ್ಷೇತ್ರದ ಆಗಮಿಸೋದು, ಈ ಕ್ಷೇತ್ರಕ್ಕೆ ಆಗಮಿಸಲು ಸ್ವಲ್ಪ ಮಿಸ್ ಆಯಿತು. ಸೊ ಮತ್ತೆ ಸುಮಾರು ಒಂದು ಎರಡು ಮೂರು ವರ್ಷದ ನಂತರ ಈ ಕ್ಷೇತ್ರಕ್ಕೆ ಮತ್ತೆ ಆಗಮಿಸಿರ್ತೀನಿ. ಏನು ಇವನ್ ಕತೆ, ಸುಮ್ಮನೆ ಎಲ್ಲೆಲ್ಲಿ ಓದೋ ಜಾಗದಲ್ಲಿ ನಿಂತ್ಕೊಂಡ್ಬಿಡ್ತಾನೆ ಅಂತ. ಸೊ ವ್ಲಾಗ್ ಮಾಡ್ತಕ್ಕಂಥವ್ರ ಕತೆನೇ ಹಾಗೆ.
ಸೊ ನೋಡಿ ಎಷ್ಟು ಅಲ್ಟಿಮೇಟ್ ದೃಶ್ಯಗಳು ನಮ್ಗೆ ದೊರಕ್ತಾ ಇದೆ. ಆ ಆ ಲಾಸ್ಟ್ ಟೈಮ್ ನೋಡಿ ಆ ಬಂಡಿಯ ತುದಿ ಮೇಲೆ ಕೂತಿದೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಝೂಮ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಇದ್ರ ತುದಿ ಮೇಲೆ ಕೂತಿದೆ. ಲಾಸ್ಟ್ ಟೈಮ್ ಹೋಗಿದ್ದೆ, ಸೊ ಇವಾಗ ಹೋಗಲ್ಲ. ಲಾಸ್ಟ್ ಟೈಮ್ ಮದುವೆ ಆಗಿರ್ಲಿಲ್ಲ, ಇವಾಗ ಮದುವೆ ಆಗಿ ಮಕ್ಕಳದ, ಈಗ ಹೋಗಕ್ ಭಯ. ಏ ಅದ್ರ ಮೇಲೆ ಹೋಗಿದೆ ಕಣ ಲಾಸ್ಟ್ ಟೈಮ್ ಅಲ್ಲಿಗೆ, ಆ ಬಂಡೆ ಅದಲ್ಲ ಅದ್ರ ಮೇಲ್ಕ್ ಹೋಗಿದೆ ಆ ತುದಿಗೆ.
ಈಗ ಆತು ನೋಡಮ್ಮ.
ಈಗ ಭಯ ಭಯ ಅಂದ್ರೆ ಮಕ್ಳು ಮರಿಗಳವೆ, ಮಕ್ಳು ಜೀವನ ನೋಡ್ಬೇಕು, ಹೆಂಡತಿ ಮಕ್ಳು ಸಾಕ್ಬೇಕಲ್ಲಪ್ಪ, ಜವಾಬ್ದಾರಿ ಇದೆ. ಸೊ ಅದಕ್ಕೋಸ್ಕರ ಹೋಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇಲ್ಲೆಲ್ಲ ನಾನು ಸಾಂಗ್ ಇದೆ, ನಮ್ಮ ಕನ್ನಡ ಸಾಂಗ್ ನೋಡ್ರಿ, ಸುತ್ತಮುತ್ತ ಬೆಟ್ಟ ಗುಡ್ಡಗಳು. ಸೊ ಈ ಕ್ಷೇತ್ರದಲ್ಲಿ ಆ ಈ ಸಿದ್ದಪ್ಪನ ಬೆಟ್ಟದ ಸಮೀಪದಲ್ಲಿ ಆನೆಗಳು ಯಥೇಚ್ಛವಾಗಿ ಆಗಮಿಸ್ತವೆ ಈ ಕ್ಷೇತ್ರಕ್ಕೆ. ನಿಮಗೆ ಯಥೇಚ್ಛವಾಗಿ ಆನೆಗಳು ಆಗಮಿಸ್ತವೆ. ಇದೆಲ್ಲ ನಾನು ಶೂಟಿಂಗ್ ಮಾಡಿದ್ದೀನಿ. ಜೀವನವೆಲ್ಲವೂ ನಾ ಹಾಡುವೆ, ಹಾಡಿಗೆ ಆಕ್ಟಿಂಗ್ ಮಾಡಿದ್ದೀನಿ. ಹಾ
ಗುಂಡಾಲ್ ಡ್ಯಾಮ್ ಕಾಣಿಸಲ್ವ ಇಲ್ಲಿ?
ಕಾಣಿಸುತ್ತೆ, ಅದು ಕಾಣಲ್ಲ ಕಾಣಲ್ಲ, ಮೇಕತ್ಬೇಕು, ಆ ತುದಿಗತ್ರ ಕಾಣಿಸ್ಬೋದು. ಸೊ ಮುಂದೆ ಹೋದ್ರೆ ಕೆಳಕ್ ಹೋಗೋದೆ ಬೇಡ, ಸಾಕು. ಗಾಳಿ ಬರ್ತಾ ಬೀಸ್ತೈತೆ, ತಳ್ಳು ಬಿಟ್ರೆ ಏನ್ ಮಾಡೋದು? ಏ ಬೇಡಲೇ, ಹೋಗ್ಬೇಡ ಬೇಡ, ಏ ಬೇಡ ಬೇಡ, ಗಾಳಿ ತಳ್ಬಿಟ್ರೆ ಏನು ಮಾಡಕ್ಕಾಗಲ್ಲ, ಗಾಳಿ ಬರ್ತಾ ಬೀಸ್ತೈತೆ. ಬಸ್ಸು ರಾಹುಲ್ ಬರ್ತಾನೆ. ಸೊ ರಾಹುಲ್ ಭಯ ಇಲ್ಲ, ಬಾ ಅಲ್ಲಿ ಗಂಟೆ ಹೋಗೋಣ ಅಂತಾನೆ. ನನಗೆ ಸ್ವಲ್ಪ ಭಯ ಇಲ್ಲ, ಆ ರಾಹುಲ್ ಅನ್ನಷ್ಟು ಧೈರ್ಯ ಇಲ್ಲ. ಬಹಳ ಸುಂದರವಾದ ಪ್ರದೇಶ, ಸುಂದರವಾದಂತಹ ಕ್ಷೇತ್ರ ಈ ಒಂದು ಸಿದ್ದೇಶ್ವರ ಬೆಟ್ಟ. ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ಕ್ಷೇತ್ರದ ಪುಣ್ಯ ಫಲವಾಗಿ ದರ್ಶನವನ್ನು ಪಡೆಯಿರಿ ಮತ್ತು ತಾವು ಆಗಮಿಸ್ಬೇಕಾದ್ರೆ ಮುಂಜಾಗ್ರತೆಯ ಕ್ರಮಗಳನ್ನ ತೆಗೆದುಕೊಳ್ಳಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಎಷ್ಟು ಅಲ್ಟಿಮೇಟ್ ಆಗಿದೆ. ಸೊ ಸಿದ್ದೇಶ್ವರ ಬೆಟ್ಟದ ಮೇಲ್ಭಾಗದಿಂದ ವಿಡಿಯೋ ವೀಕ್ಷಣೆಯನ್ನ ಸೆರೆ ಹಿಡಿತಾ ಇದ್ದೀನಿ. ಸೊ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಿದ್ದೀನಿ, ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಿದ್ದೀನಿ. ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ಈ ಕ್ಷೇತ್ರದ ದರ್ಶನವನ್ನ ಪಡೆಯಬಹುದು. ಸೊ ನಾನು ಪ್ರವಾಸಿಗರ ಹಿತರಕ್ಷಣೆಗಾಗಿಯೇ ನಾವಿರೋದು. ಸೊ ನಾವು ಮಾಡ್ತಕ್ಕಂಥ ಕರ್ತವ್ಯವನ್ನು ಸಹ ಅದೇ ತರ ಇದೆ. ಸೊ ಪ್ರವಾಸಿಗರ ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೊಳ್ಳೋದು ನಮ್ಮ ಒಂದು ಜವಾಬ್ದಾರಿ. ಸೊ ನಾವು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸಿ ಮಿತ್ರ ಸಿಬ್ಬಂದಿಯಾಗಿ ಪ್ರವಾಸಿ ಮಿತ್ರ ಸಿಬ್ಬಂದಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀವಿ. ಪ್ರವಾಸಿಗರಿಗೆ ಅನುಕೂಲ ಆಗ್ಲಿ ಅಂತ ಈ ತರಹದ ಒಂದು ಕಾರ್ಯಕ್ರಮಗಳನ್ನ ನೀಡ್ತಾ ಇರ್ತೀವಿ. ಸೊ ನಮ್ಮ ರಾಹುಲನ್ನು ಸಹ ಪ್ರವಾಸಿಗರಿಗೆ ಅನುಕೂಲ ಆಗ್ಲಿ ಅಂತ ಪ್ರವಾಸಿ ಮಿತ್ರ ಸಿಬ್ಬಂದಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾನೆ.
ಸೊ ರಾಹುಲನ ಕೆಲಸನೂ ಅದೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಎಷ್ಟು ಸುಂದರವಾದಂತಹ ಪ್ರಕೃತಿಯ ವೀಕ್ಷಣೆ ನಮ್ಗೆ ದೊರಕ್ತಾ ಇದೆ. ಸೊ ನಾ ಈ ಒಂದು ಬಂಡೆಯ ಮೇಲ್ಭಾಗದಲ್ಲಿ ಲಾಸ್ಟ್ ಟೈಮ್ ಮೇಲ್ಭಾಗದಲ್ಲಿ ಬಂದು ತುದಿಲ್ ನಿಂತಿದೆ. ಸೊ ಆವಾಗ ಒಂದ್ ಸ್ವಲ್ಪ, ಆವಾಗೇನೋ ಮದುವೆ ಆಗಿರ್ಲಿಲ್ಲ, ಆ ಇವಾಗ ಒಂದ್ ಸ್ವಲ್ಪ ಹತ್ತೋದಕ್ಕೆ ಭಯ, ಸ್ವಲ್ಪ ಭಯ ಆಯ್ತದೆ. ರಾಹುಲ ನಗ್ತಾ ಇದ್ದಾನೆ, ಏನಪ್ಪಾ ಇವನ ಕತೆ ಅಂತ. ಈಗ ಸ್ವಲ್ಪ ಭಯ ಆಗುತ್ತೆ. ಆವಾಗ ಕಲ್ಲನ್ನ ಕರಗಿಸ್ತಕ್ಕಂಥ ವಯಸ್ಸು ಅಂತಾರೆ ನೋಡಿ, ಹಂಗಿದ್ವಿ ನಾವು. ಈಗೇನೋ ವಯಸ್ಸಾಗಿ ಮುದುಕಾಗ್ಬಿಟ್ಟಿಲ್ಲ, ಮುದಿ ಆಗ್ಬಿಟ್ಟಿಲ್ಲ, ಪರವಾಗಿಲ್ಲ, ಈಗಲೂ ಏನೋ ನಮ್ಗೆ ತೊಂದರೆ ಇಲ್ಲ. ಬಟ್ ನಾವು ಹೋಗಲ್ಲ, ಸ್ವಲ್ಪ ಜವಾಬ್ದಾರಿಗಳಿವೆ, ಅದರಿಂದ ಹೋಗಲ್ಲ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಿದ್ರ ಸಿದ್ದೇಶ್ವರ ಬೆಟ್ಟದ ಸುಂದರವಾದ ವೀಕ್ಷಣೆಗಳು ತಮ್ಮ ಮುಂದೆ ಸಮರ್ಪಣೆ ಆಗ್ತಾ ಇದೆ ಬಂಧುಗಳೇ. ಸೊ ಇಲ್ಲಿ ಕೂತ್ಕೊಂಡು ರಾಹುಲ ನಾವು ಒಂದ್ ಸ್ವಲ್ಪ ಟೈಮ್ ಪಾಸ್ ಮಾಡ್ತೀವಿ. ಇಲ್ಲಿ ಒಂದಷ್ಟು ಮೇಲ್ಕೋಟಾಗೋಣ ಅಂತ ಇದ್ದಾನೆ ರಾಹುಲ. ಸೊ ಮೇಲ್ಕ್ ಹೋಗ್ಬಿಟ್ಟು ನಾವು ಸ್ವಲ್ಪ ಇಲ್ಲಿ ಒಂದ್ ಸ್ವಲ್ಪ ಸೈಡ್ಸ್ ತಂದಿರ್ತೀವಿ, ಸ್ವಲ್ಪ ಸೇವನೆ ಮಾಡ್ಕೊಳ್ತೀವಿ, ಪ್ರಸಾದವಾಗಿ ಸ್ವೀಕಾರ ಮಾಡ್ಕೊಳ್ತೀವಿ. ಓ ಸೈಡ್ಸ್ ಅಂದ್ರೆ ಕಡಲೆಪುರಿ ಕಣಪ್ಪ ಅವು. ಸೊ ಇದೇ ನಮ್ ಸೈಡ್ಸು. ಆಮೇಲೆ ಏನೇನೋ ತಿಳ್ಕೊಂಬಿಟ್ರ, ಕಡಲೆಪುರಿನೇ ನಮ್ ಸೈಡ್ಸು. ಬಂಧುಗಳೇ, ಸಿದ್ದೇಶ್ವರ ಬೆಟ್ಟದ ಸುತ್ತಮುತ್ತಲಿನ ಪ್ರಕೃತಿಯ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸಾಧ್ಯವಾದ್ರೆ ಇಲ್ಲೊಂದೆರಡು ರೀಲ್ಸ್ ಮಾಡ್ಕೊಳ್ತೀನಿ. ಸೊ ಈ ಕ್ಷೇತ್ರಕ್ಕೆ ತಾವು ಸಹ ಮುಂದಿನ ಬಾರಿ ಆಗಮಿಸಿ, ಆಗಮಿಸಿದಲ್ಲಿ ಮುಂಜಾಗ್ರತೆಯ ಕ್ರಮಗಳನ್ನು ಸಹ ವಹಿಸಿ ಅಂತ ಹೇಳ್ತಾ ಸಿದ್ದೇಶ್ವರ ಬೆಟ್ಟದ ಸುಂದರವಾದ ಪ್ರಕೃತಿಯ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ಮತ್ತೆ ಮೇಲ್ಗಡೆ ಒಂದು ಸುಂದರವಾದಂತಹ ಸ್ಥಳ ಇದೆ. ಸೊ ಆ ವಿಡಿಯೋನ ಸಹ ತೋರಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಾನು ಮಾತಾಡಕ್ ಬಿಟ್ರೆ ಗಂಟೆಗಟ್ಟಲೆ ಮಾತಾಡ್ತೀನಿ. ನಂದು ವಿಡಿಯೋ ಎಲ್ಲ ವಿಡಿಯೋ ನೋಡಿ ಹದಿನೈದು ನಿಮಿಷದ ಮೇಲ್ಪಟ್ಟು ವಿಡಿಯೋನೇ ಇರ್ತದೆ ಹೊರತು, ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ಈ ಎಪಿಸೋಡ್ಗಳು ಮಾಡಿಬಿಟ್ಬಿಡ್ತೀನಿ. ಹ್ಞೂ ಕಣೋ, ಇಲ್ಲೆಲ್ಲ ಬರ್ತಾರೆ ಕಣೋ. ಹ್ಮ್ ಸೊ ಇಲ್ಲಿ ಸಿದ್ದೇಶ್ವರ ಬೆಟ್ಟದ ಒಂದು ಸ್ಪೆಷಲ್ ಹೇಳ್ಬಿಡ್ತೀನಿ. ಯಾರಿಗಾರು ದೆವ್ವ ಗಾಳಿ ಮೆಟ್ಕೊಂಡ್ರೆ ಇಲ್ಲಿ ಕರ್ಕೊಬಂದು ಬಿಡಿಸ್ಬಿಡ್ತಾರೆ. ಸೊ ಇದೇ ಸ್ಪೆಷಲ್ ಸಿದ್ದೇಶ್ವರ ಬೆಟ್ಟದ ಒಂದು ವಿಶೇಷ ಏನಪ್ಪಾ ಅಂದ್ರೆ, ದೆವ್ವ ಗಾಳಿ ಇನ್ನಿತರ ಪೀಡೆ ಪಿಶಾಚಿಗಳು ಅದನ್ನೆಲ್ಲ ಬಿಡಿಸೋದ್ರಲ್ಲಿ ಎತ್ತಿದ ಕೈ ಸಿದ್ದೇಶ್ವರ ಬೆಟ್ಟ. ಇಲ್ಲಿ ಕರ್ಕೊಬಂದು ಕಳೆದು ಬಿಡ್ತಾರೆ. ಅಲ್ಲಿ ಏನೇನೋ ಒಂದಷ್ಟು ಪ್ರೋಸೆಸ್ಗಳಿವೆ, ಅದೆಲ್ಲ ಹೇಳಿದ್ರೆ ಭಯ ಆಗತ್ತೆ. ಸೊ ನಾನು ಒಂದ್ಸಲ ನೋಡಿದ್ದೆ, ನಾನು ಸಹ ಕಣ್ಣಾರ ನೋಡಿದ್ದೆ. ಭಾಳ ಚೆನ್ನಾಗಿದೆ ಪ್ರೋಸೆಸ್ಗಳು. ಸೊ ಈ ಸ್ಥಳದಲ್ಲಿ ಮತ್ತು ಕುರುಬನಕಟ್ಟೆ ಈ ಸ್ಥಳದಲ್ಲೂ ಸಹ ಗಾಳಿ ಪೀಡೆ ಪಿಶಾಚಿ ಮತ್ತೆ ಈ ದಿಗಿಲತ್ಕೊಳ್ಳೋದು, ಭಯ ಪಟ್ಕೊಳ್ಳೋದು, ಎದುರುಕೊಳ್ಳೋದು, ಮತ್ತು ಇನ್ನಿತರ ಏನೇನೋ ಅವೆ. ಮನುಷ್ಯನಿಗೆ ಒಂದೆರಡು ಸಮಸ್ಯೆ ಇಲ್ಲ, ನಾನಾ ಥರ ಸಮಸ್ಯೆಗಳಿವೆ. ನಾನಾ ಥರ ಸಮಸ್ಯೆಗಳಿಗೆ ಒಳಪಡ್ತಾನೆ ಮನುಷ್ಯ ಅಂತಕ್ಕಂಥವನು. ಸೊ ಆತನಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೋಗ್ಲಾಡ್ಸ್ತಕ್ಕಂಥ ಏಕೈಕ ಸ್ಥಳ ಈ ಸಿದ್ದೇಶ್ವರ ಬೆಟ್ಟ. ಸಿದ್ದೇಶ್ವರರ ಗದ್ದಿಗೆಯ ವೀಕ್ಷಣೆ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ತಾವು ಸಹ ಆಗಮಿಸಿ ಇಲ್ಲಿನ ಒಂದು ವಿಶೇಷತೆಯನ್ನು ಪಡೆದು ಸೊ ಈ ಕ್ಷೇತ್ರದ ಮಹಿಮೆಯನ್ನು ಪಡೆಯಿರಿ ಅಂತ ಹೇಳ್ತಾ ಸುಂದರವಾದ ವಿಡಿಯೋ ವೀಕ್ಷಣೆಯನ್ನು ತೋರಿಸ್ತೀನಿ. ಮತ್ತೊಮ್ಮೆ ವೀಕ್ಷಣೆ ಪಡೆಯಿರಿ. ಸೊ ವಿಡಿಯೋ ಎಷ್ಟು ದೊಡ್ಡದಾಗಿದೆ ಏನೋ ಗೊತ್ತಿಲ್ಲ, ಬೈಕೊಂಬೇಡಿ. ಇದೇನಪ್ಪ ಇಷ್ಟು ಉದ್ದ ವಿಡಿಯೋ ಮಾಡ್ತಾನೆ ಮತ್ತು ಏನೋ ಇವನ್ ಕತೆ ಅನ್ಕೊಂಬೇಡಿ. ಸ್ವಲ್ಪ ಬೇರೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ನೋಡ್ರಪ್ಪ, ನಿಮಗೋಸ್ಕರನೇ ಮಾಡಿರೋದು ವಿಡಿಯೋ. ಈ ಥರ ಕ್ಷೇತ್ರಗಳು ಬಂದರೆ ನನಗೆ ಸುಮಾರು ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸೋಕ್ಕೆ ಮನ್ಸು ಬರಲ್ಲ. ಅದಕ್ಕೆ ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷದ ತನಕ ವಿಡಿಯೋ ಮಾಡಿಬಿಡ್ತೀನಿ. ಸೊ ನೋಡಿ, ಸಿದ್ದೇಶ್ವರ ಬೆಟ್ಟದ ಸುಂದರವಾದ ದರ್ಶನ ಪಡೆಯಿರಿ. ಸಿದ್ದೇಶ್ವರ ಬೆಟ್ಟದ ಮೇಲ್ಭಾಗದಲ್ಲಿ ಸಾಕಷ್ಟು ವಿಡಿಯೋನ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ಈ ಸ್ಥಳದಲ್ಲಿ ನಾವು ಮತ್ತು ನಮ್ಮ ರಾಹುಲ ಸ್ವಲ್ಪ ಪುರಿಯನ್ನು ತಿನ್ಕೊಂಡು ಮತ್ತೆ ಈಗ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಕಂಪ್ನಿಗೆ ವಾನರಗಳು ಆಗಮಿಸಿ <laughs> ಕಂಪ್ನಿ ಕೊಟ್ಟಿದೆ, ಚೆನ್ನಾಗಿದೆ. ಸಿದ್ದೇಶ್ವರರು ಪವಾಡ ಮೆರೆದ ಈ ಒಂದು ಪುಣ್ಯಕ್ಷೇತ್ರದ ವಿಡಿಯೋಗಳನ್ನು ಸೊ ಈಗಾಗಲೇ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ. ಸೊ ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಂತ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನೋಡಿ, ಪೂಜೆ ಈಗ ತನ ಆಗಿದೆ. ಸಿದ್ದೇಶ್ವರ ದೇವರ ದೇವಸ್ಥಾನದ ದರ್ಶನ ಭಕ್ತಾದಿಗಳು ಪಡೆಯಿರಿ. ಅಣ್ಣ ಬನ್ನಿ, ನಾವು ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ನವರು. ಇದನ್ನ ಏನ್ ಮಾಡಿ ಗೊತ್ತಾ, ಒಂದ್ ನಿಮಿಷ ಬನ್ನಿ ಇಲ್ಲಿ. ಹಿಂಗ್ ಇಟ್ಕೊಳ್ಳಿ, ಹಿಂಗ್ ಇಟ್ಕೊಂಡು ಹೋಗಿ ಅಲ್ಲಿ ದೇವ್ರ ತೋರ್ಸ್ಕೊಂಡ್ಬಿಡಿ ಅಷ್ಟೇ. ಹಂಗ ಹೋಗಿ ದೇವ್ರ ತೋರಿಸಿ. ಹ್ಮ್ ಹಾಗೇ ಮುಂದಕ್ಕೆ ಹೋಗಿ. ಸೊ ಸಿದ್ದೇಶ್ವರರ ಗದ್ದಿಗೆಯ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಸೊ ದೂರದಿಂದ ಸಾಕಷ್ಟು ಜನ ಭಕ್ತಾದಿಗಳು ಆ ಭಗವಂತನ ದರ್ಶನವನ್ನ ಪಡೆಯಬಹುದು. ಸಿದ್ದೇಶ್ವರರ ಗದ್ದಿಗೆಯ ದರ್ಶನ ಇದಾಗಿರ್ತದೆ, ಸಿದ್ದೇಶ್ವರ ದೇವಸ್ಥಾನ ಇದಾಗಿರ್ತದೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಗವಂತನ ಸನ್ನಿಧಿಗೆ ಆಗಮಿಸಿ ಭಗವಂತನ ಒಂದು ಕೃಪಾಶೀರ್ವಾದವನ್ನ ಪಡೆಯಿರಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಸೊ ಇವರು ದೇವಸ್ಥಾನದ ತಮ್ಮಡಪ್ಪ ಅವರು, ಒಂಡ್ರಬಾಳ್ನವರು. ಬಂಧುಗಳೇ, ಈ ಒಂದು ಸಿದ್ದೇಶ್ವರ ಬೆಟ್ಟದ ಸಿದ್ದೇಶ್ವರರ ದೇವಸ್ಥಾನವನ್ನ ಕುರಿತು ನಮ್ಮ ಒಂಡರಬಾಳು ಗ್ರಾಮದ ಗುರುಲಿಂಗೇಗೌಡರು ಸೊ ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಅಣ್ಣ. ಅಣ್ಣ ಒಂದ್ ಸ್ವಲ್ಪ ತಮ್ಮಡಪ್ಪರ ಒಂದ್ ಸ್ವಲ್ಪ ಈ ಕಡೆ ಬನ್ನಿ ಸೈಡ್.
ನಮ್ಮ
ಹಾ ಹೇಳಿ ಅಣ್ಣ.
ಈ ಸಿದ್ದೇಶ್ವರ ದೇವರು ಬಹಳ ಹಿಂದಿನಿಂದ ಬಹಳ ಪ್ರಾಚೀನ ದೇವರು. ಇಲ್ಲಿ ತುಂಬಾ ಭಕ್ತಾದಿಗಳಿದ್ದಾರೆ. ಇದಕ್ಕೆ ಮನೆ ದೇ ಮನೆ ಈ ಈ ದೇವರ ಒಕ್ಕಲ ಒಕ್ಕಲಾದಂಥವರೇ ಸುಮಾರು ತಮಿಳ್ನಾಡಲ್ಲೆಲ್ಲ ಇದ್ದಾರೆ ಈ ದೇವ್ರಿಗೆ.
ಹೌದು ಹೌದು.
ಈ ಈ ಕ್ಷೇತ್ರ ಮಧುನಹಳ್ಳಿಯಿಂದ ಬಲಕ್ಕೆ ತಗೊಂಡ್ರೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಬಲಕ್ಕೆ, ಹೋಗ್ಬೇ ಹೋಗ್ಬೇಕಾದ್ರೆ ಎಡಕ್ಕೆ, ಮಧುನಹಳ್ಳಿಯಿಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಈ ಸಿದ್ದೇಶ್ವರನ.
ಹೌದು
ಈ ಸಿದ್ದೇಶ್ವರನ ದೇವರು ಪ್ರಾಚೀನ ಕಾಲದ ದೇವರು. ಇಲ್ಲಿ ಸತ್ಯ ಧರ್ಮ ಈ ಊರಲ್ಲಿ ಅಥವಾ ಇಲ್ಲಿ ಈ ದೇವ್ರಿಗೆ ನಂಬಿದವರು ಸತ್ಯ ಧರ್ಮದಲ್ಲಿ ನಡಿಬೇಕು. ಇದು ಇದೇ ಐತಿಹ್ಯ ಇಲ್ಲಿ.
ಹೌದು ಹೌದು ಹೌದು.
ಇಲ್ಲಿ ಈ ದೇವರ ಇದರಲ್ಲಿ ಸುಳ್ಳು ಅನ್ಯಾಯ ಮಾಡಿದವರು ಯಾರೂ ಉದ್ಧಾರ ಆಗಿಲ್ಲ. ಯಾಕಂದ್ರೆ ನಮಗೂ ಒಂದು ಐವತ್ತೈದು ವರ್ಷ ಅನುಭವ ಆಗಿದೆ, ನಾವು ನೋಡಿದ್ದೀವಿ ಕಂಡಿ ಈ ದೇವರಲ್ಲಿ.
ಖಂಡಿತ ಖಂಡಿತ.
ಮತ್ತೆ ಈ ಈ ಸಿದ್ದೇಶ್ವರಲ್ಲಿ ಆ ಬೇಡ್ಕತ್ತಾರೆ ತಮ್ಮ ಇಷ್ಟಾರ್ಥಿ ಸಿದ್ಧ ಸಿದ್ಧಿಗಳನ್ನ, ಈ ಇಷ್ಟ ಇಷ್ಟಗಳನ್ನ ಬೇಡ್ಕೊಂಡು ಆ ದೇವರು ಎಷ್ಟೋ ಜನಕ್ಕೆ ನೆರವೇರಿಸಿದ್ದಾರೆ ಈ ದೇವರು.
ಹೌದು ಹೌದು
ಆ ಹೀಗಾಗಿ ತಮ್ಮ ಆಮೇಲೆ ಅನೇಕ ಕೆಲವರಿಗೆ ಏನೋ ಮನ ಮಾನಸಿಕ ಕಾಯಿಲೆಗಳು, ಭೀತಿಗಳು ಅಥವಾ ದೈಹಿಕ ಕಾಯಿಲೆಗಳಿಗೂ ಇಲ್ಲಿ ಬಂದು ಹರಕೆ ಹೊತ್ಕೊಂಡಾಗ ಈ ದೇವರು ವಾಸಿ ಮಾಡಿ ಅವ್ರಿಗೆ ಗುಣ ಮಾಡಿಸಿ ಅವ್ರಿಗೆ ಗಾಳಿ ಪೀಡೆ ಪಿಶಾಚಿ ಇತ್ಯಾದಿಗಳು ಅಥವಾ ಮಾನಸಿಕ ಭೀತಿಗಳನ್ನ ಬಂದು ಹರಕೆ ಹೊತ್ಕೊಂಡು ಬಂದು ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ದರ್ಶನ ಮಾಡಿ ಬ ಎಲ್ಲ ತಗೊಂಡು ಹೋದಾಗ ಅವ್ರಿಗೆಲ್ಲ ಒಳ್ಳೇದಂತ ನಿದರ್ಶನಗಳು ಬೇಕಾದಷ್ಟಿದೆ.
ಹೌದು, ನಿಜ ನಿಜ. ಹ್ಮ್. ನೇರವಾಗಿ ಹೇಳಿ, ಗಾಳಿ ಪೀಡೆ ಪಿಶಾಚಿಗಳು ಅನ್ಕೊಂಡು ಹೇಳಿ. ಹ್ಮ್ ಹ್ಮ್. ಹೌದು ಹೌದು, ನಾವು ಕೇಳ್ಪಟ್ಟಿದೀವಿ ಅಣ್ಣ.
ಹಾಗೆ ಆ, ಮತ್ತೆ ಈ ದೇ ಇಲ್ಲಿ ಸಿದ್ದೇಶ್ವರನ ಜಾತ್ರೆ ಅಂತ ನಡೀತದೆ ಯುಗಾದಿ ಆದ ಹದಿನೈದು ದಿನಕ್ಕೆ.
ಹ್ಮ್. ಹೌದು ಹೌದು.
ತುಂಬಾ ಎರಡು ದಿನದ ಎರಡು ದಿನ ಜಾತ್ರೆ, ಒಂದು ದಿನ ರಥೋತ್ಸವ, ಇನ್ನೊಂದು ದಿನ ಕೊಂಡ ಕೊಂಡೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತದೆ. ಮತ್ತೆ ಈ ದೇವರಿಗೆ ಭೀಮನ ಅಮಾವಾಸ್ಯೆ ದಿನ ತುಂಬಾ ಜನ ಬರ್ತಾರೆ, ಎಲ್ಲಾ ಕಡೆಯಿಂದ, ಇಡೀ ಸುಮಾರು ಕಡೆಯಿಂದ ಬರ್ತಾರೆ ಈ ಭಕ್ತಾದಿಗಳೆಲ್ಲ.
ಭೀಮನ ಬಸ್. ಹೌದು ಹೌದು. ಹಾ,
ಬಂದು ಹರಕೆ ಹೊತ್ಕೊಂಡು ಆ ದೇವ್ರ ದರ್ಶನ ಮಾಡ್ಕೊಂಡು ತಮ್ಮ ಇಷ್ಟಾರ್ಥಿನ ಸಿದ್ಧಿ ಮಾಡ್ಕೊತಾ ಇದ್ದಾರೆ. ಹಾಗೆ ಈ ಕ್ಷೇತ್ರಕ್ಕೆ ಬಂದು ತಾವು ತಾವುಗಳು ಅಷ್ಟೇ ದೇವರ ದರ್ಶನ ಮಾಡಿ ಮಹದೇಶ್ವರನ ಬೆಟ್ಟ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಲಕ್ಷಾಂತರ ಮಂದ ಭಕ್ತರುಗಳು ಹೋಗ್ತಾ ಇದ್ದಾರೆ. ಅದೇ ಮಾರ್ಗದಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನಕ್ಕೂ ಮಲೆ ಮಹದೇಶ್ವರರ ಪಾದ ಇಲ್ಲಿ ಊರಿ ಮುಂದಕ್ಕೆ ಹೋಗಿರೋದು ಕೆಳಗಡೆ, ಹ್ಮ್ ಕೆಳಗಡೆ ಅದು ಕೆಳಗಡೆ ಕೆಳಗಡೆ ಒಂದು ಮಂಟಪ ಇದೆ ನೋಡಿ, ಅಲ್ಲಿ ಅವರ ಮಹದೇಶ್ವರರು ಪಾದ ಊರಿ ಮುಂದಕ್ಕೆ ಹೋದ್ರು ಅಂತ ಒಂದು ಐತಿಹ್ಯ ಇದೆ.
ಈ ಸಿದ್ದೇಶ್ವರ ಬೆಟ್ಟದ ಅಲ್ಲಿ ಇದೆಲ್ಲ ಕೆಳಗಡೆ, ಫುಲ್ ಕೆಳಗೆ. ಹಾ ಹಾ. ಅಯ್ಯೋ, ನಮ್ಗೆ ಗೊತ್ತೇ ಇಲ್ಲ ಅಣ್ಣ.
ಇದು ಒಂಡ್ರವಾಳ ಮಠದಲ್ಲೂ ಬಂದು ಅವರು ಇಲ್ಲಿ ಪಾ ಪಾದ ಊರಿ ಹೋದ್ರು ಅಂತ ಒಂದು ಐತಿ ಒಂದು ಇತಿಹಾಸ ಇತಿಹಾಸದಲ್ಲೇ ಇದೆ ಅದು.
ಹ್ಮ್. ಹಾ, ಇತಿಹಾಸ ಇದೆ, ಇತಿಹಾಸ ಇದೆ. ಹೌದು
ಕುಂತೂರು ಒಂಡ್ರವಾಳ ಮಠ ಅನ್ಬಿಟ್ಟೆ ಒಂದು ಬರ್ತದೆ ಅದು.
ಹೌದು ಹೌದು
ಹಿಂದೆ ಪ್ರಾಚೀನ ಜನಪದ ಕಥೆಗಳಲ್ಲಿ ಅದು ಒಂದು ಬರ್ತದೆ.
ಹೌದು ಹೌದು.
ಖಂಡಿತ.
ಹಾಗೆ ಈ ದೇವರ ಎಷ್ಟೋ ಮಂದಿ ಗೊತ್ತಿಲ್ಲದೆ ಇರ್ಬೋದು, ಇಂಥ ಆ ದೇವ್ರಿಗೆ ಬ ದರ್ಶನ ಮಾಡಿ ತಾವು ಎಲ್ಲರೂ ಬಂದು ಮಹದೇಶ್ವರ ಬೆಟ್ಟಕ್ಕೆ ಹೋಗೋಂಥವ್ರೆಲ್ಲ ಬಂದು ದೇವ್ರ ದರ್ಶನ ಮಾಡಿ ಆ ದೇವ್ರನ್ನ ಕೃಪೆನ ಪಡಿಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
Thank you ಅಣ್ಣ, thank you, ತುಂಬಾ ಧನ್ಯವಾದಗಳು. ಬಂಧುಗಳೇ, ನಮ್ಮ ಏನೋ ವಂಡ್ರುಬಾಳ ಗ್ರಾಮದ ಗುರುಲಿಂಗೇಗೌಡರು ನೋಡಿ ಎಷ್ಟು ಆ ವಿಚಾರಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಸೊ ಸಾಮಾನ್ಯವಾಗಿ ನನಗೆ ಮಹದೇಶ್ವರರ ಒಂದು ಪಾದದ ಗುರುತು ಇಲ್ಲಿದೆ, ಮಹದೇಶ್ವರರ ಪಾದ ಸ್ಪರ್ಶವಾಗಿದೆ ಈ ಕ್ಷೇತ್ರಕ್ಕೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ನಮ್ಮ ಗುರುಲಿಂಗೇಗೌಡರು ಬಹಳ ಮುಖ್ಯವಾದಂತಹ ಒಂದು ಇತಿಹಾಸವನ್ನು ತಿಳಿಸ್ಕೊಡ್ತಾರೆ. ಕೆಳಗಡೆ ಮಹದೇಶ್ವರರ ಪಾದದ ಗುರುತಿದೆ ಅಂತ ಸಹ ಅಲ್ಲಿಗೂ ಸಹ ಭೇಟಿಯನ್ನ ನೀಡ್ತೀನಿ. ಆ, ಭಕ್ತಾದಿಗಳು ಮುಂದಿನ ಬಾರಿ ಈ ಕ್ಷೇತ್ರಕ್ಕೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ. ಹಣ ಇಲ್ಲಿ ವಿಶೇಷ ಪೂಜೆಗಳು ಯಾವ್ಯಾವತ್ತು? ಈ ಶನಿವಾರ, ಭಾನುವಾರ, ಸೋಮವಾರ ಈ ತರ ಪ್ರತಿದಿನ ಇದೆಯಾ?
ಭೀಮನ ಪ್ರತಿದಿನ ಇದೆ, ಪ್ರತಿದಿನ ಪೂಜೆ.
ಓಹೋ ನೋಡಿ, ಇವತ್ತು ಸೋಮವಾರ ದಿವಸ ಆಗಮಿಸಿದ್ವಿ. ಸೋಮವಾರದ ದಿವಸ ಅಪ್ಪನಿಗೆ ಒಂದು ವಿಶೇಷವಾದ ಒಂದು ಪೂಜೆಯನ್ನ ಸಲ್ಲಿಸಿದ್ದಾರೆ. ಸೊ ಪ್ರತಿದಿನ ಪೂಜೆಯನ್ನ ಸಲ್ಲಿಸ್ತಾರಂತೆ ಭಕ್ತಾದಿಗಳು. ಮಾದಪ್ಪನ ಸನ್ನಿಧಿಗೆ ಪ್ರವೇಶವನ್ನು ನೀಡ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ, ಅಮಾವಾಸ್ಯೆ ದಿವಸ ಸಹ ಆಗಮಿಸಿ. ಹಾಗೆ
ಇದ್ರಲ್ಲಿ ಅಮೆ ಅಮಾವಾಸ್ಯದಲ್ಲಿ ದಾಸೋಹ ಸಹ ಇದೆ, ದಾಸೋಹ ಸಹ ಇದೆ ಅಮಾವಾಸ್ಯೆ ದಿನ.
ಯುಗಾದಿ ಆದ ನಂತರ ಇಲ್ಲಿ ಹೌದಾ?
ಹ್ಮ್
ಹಾ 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 ಸೊ ತಾವು ಏನೋ ಪ್ರತಿದಿನ ಆಗಮಿಸಬಹುದು ಅಂತಕ್ಕಂಥ ಒಂದು ಸಂದೇಶವನ್ನ ತಿಳಿಸಿರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಿದ್ದೇಶ್ವರ ಬೆಟ್ಟಕ್ಕೆ ಆಗಮಿಸಿ ಅಂತ.
ಅದೊಂದ್ ಅದೊಂದು ಸೇರಿಸಿ ಅಮಾವಾಸ್ಯೆ ದಿನ ಬಂದ್ರೆ ದಾಸೋಹ ಸಹ ವ್ಯವಸ್ಥೆ ಇದೆ ಅಂದ್ಬಿಟ್ಟು.
ಹ್ಮ್ ಓಹೋ, ದಾಸೋಹದ ವ್ಯವಸ್ಥೆನೂ ಇದೆ. ಸಿದ್ದೇಶ್ವರ ಬೆಟ್ಟಕ್ಕೆ ಆಗಮಿಸಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ನಾವು ಭೇಟಿ ನೀಡ್ತಕ್ಕಂಥ ಸ್ಥಳಗಳಲ್ಲಿ ದೈವ ಸಂಕುಲಗಳು, ಮಹದೇಶ್ವರರು, ಸಿದ್ದೇಶ್ವರರು, ವೀರಭದ್ರೇಶ್ವರರು ಪವಾಡ ಮೆರೆದಂತಹ ಪುಣ್ಯಕ್ಷೇತ್ರಗಳು, ಹಾಗೆ ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಸುತ್ತಮುತ್ತಲಿನ ಪ್ರಕೃತಿಯ ತಾಣಗಳ ವಿಡಿಯೋ ವೀಕ್ಷಣೆಗಳನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದಿವೆ. ಸೊ ದಯವಿಟ್ಟು ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಮಧುವಿನ ಹಳ್ಳಿ ಸಮೀಪದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಬೆಟ್ಟಕ್ಕೆ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿ ಸಿದ್ದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಭಕ್ತಾದಿಗಳಿಗೆ ಈ ವಿಡಿಯೋನ ಸಮರ್ಪಣೆ ಮಾಡದೇ ಇದ್ದೀನಿ ಬಂಧುಗಳೇ. ಹ್ಮ್ ಒಂದ್ಸಲ ತಿರುಗ್ಬಿಡಿ ಹಿಂಗೆ, ಸಾಕು ಸಾಕು, ಅದೊಂದು ಕ್ಲಿಪ್ ಬಂದಿರ್ತದೆ ನೋಡಿ. ಹಾ, ಸೊ ನಮ್ಮ ಚಂದಾದಾರರು ಸೊ ಸಿದ್ದೇಶ್ವರ ಬೆಟ್ಟದಲ್ಲೂ ಸಹ ಸಿಕ್ಕಿರ್ತಾರೆ. ಸೊ ಅವರೊಂದು ವಿಡಿಯೋ ದೃಶ್ಯವನ್ನ ತೋರ್ಪಡಿಸಿರ್ತೀನಿ. ಓಕೆ, ಬರೋಣ ಯಜಮಾನ್ರೆ. Okay okay.